ಮನೋನಿಗ್ರಹದ ಬಗ್ಗೆ ರೀ, ತಪ್ಪಂತ ಗೊತ್ತಿರ್ತದ್ರಿ, ಅದು ಮತ್ತೆ ಅದೇ ಮಾಡ್ತಾರೆ.
<laughs> ಅದು ಅಭಿನಿವೇಶ ಅಂತ ಕರೀತಾರೆ ಅದಕ್ಕೆ. ಆ ಅಭಿನಿವೇಶ ಅನ್ನೋ ಶಬ್ದ ಅದಕ್ಕೆ. ಗೊತ್ತಿದ್ದು ಗೊತ್ತಿದ್ದು ಮಾಡೋ ತಪ್ಪೈತಲ್ಲ, ಅದಕ್ಕೆ ಕ್ಷಮೆನೇ ಇಲ್ಲ.
ಈ ಮನಸ್ಸು ಇವ್ರು ಎಷ್ಟೋ ಪ್ರಯತ್ನ ಮಾಡ್ತಾರ, ಕೆಲ ಈ ಕುಡಿಯೋರು ಬಿಡೋರು ಎಲ್ಲ ಚಟ ಎಲ್ಲ ಬಿಡ್ಬೇಕಂತ ಅಂತ ಅಂತಾರ್ರಿ.
ಆ ಪಾಪ ಅವರೆಲ್ಲ ಭಾಳ ಇಷ್ಟ.
ಮತ್ತ
<laughs> ಮನಸ್ಸು ಕಂಟ್ರೋಲಿಗೆ ಬರ್ಬೇಕಾದ್ರೆ ಏನು ಮಾಡಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಆಯಿತಾ?
ಹೌದ್ರಿ, ಹೌದು, ಮನೋನಿಗ್ರಹ
ಮೊದಲು ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡಬೇಕು. ಇಂದ್ರಿಯ ಕಂಟ್ರೋಲ್ ಮಾಡೋದ್ರಿಂದ ಮನಸ್ಸು ಕಂಟ್ರೋಲಿಗೆ ಬರ್ತೈತಿ. ಅದು ಪ್ರಾಕ್ಟೀಸ್. ನೋಡ್ರಿ, ಒಂದೇ ದಿನಕ್ಕೆ ಸೈಕಲ್ ಹೊಡಿಯಾಕೆ ಬಂದತ್ತ ನಿಮಗೆ?
ಬರ್ರಿ.
ಬಿದ್ದು ಎದ್ದು ಬಿದ್ದು ಎದ್ದು ಬಿದ್ದು ಪ್ರಾಕ್ಟೀಸ್ ಮಾಡೋದ್ರಿಂದ ಮನಸ್ಸು ಕಂಟ್ರೋಲಿಗೆ ಬರ್ತದೆ. ಮೊದಲು ಸಣ್ಣ ಸಣ್ಣ ವಿಷಯದೊಳಗೆ ಬಿಗಿ ಮಾಡ್ಕೊಂತ ಹೋಗೋದು. ಏನೋ ತಿನ್ಬೇಕನ್ನಿಸ್ತು, ಬೇಡ ತಿನ್ನಬೇಡ, ಮೊದಲು ಬಾಯಿ ಬಿ ಬಿಗಿ. ನ್ಯಾಲ್ಗಿ ಗೆದ್ದವನಿಗೆ ಎಲ್ಲ ಗೆಲ್ಲಕ್ಕೆ ಬರ್ತೈತೆ ನೋಡ್ರಿ. ಮೇನ್ ಮೊದಲು ನ್ಯಾಲ್ಗಿ ಕಂಟ್ರೋಲ್ ಮಾಡಬೇಕು. ಯಾವ್ಯಾವ ನಮ್ಮ ಮನಸ್ಸನ್ನು ಸರ ಆಹಾರದಿಂದನೇ ನಾವೆಲ್ಲ ಕೆಡ್ತಾ ಇರೋದು.
ಹೌದು,
ಜೈಸ ಅನ್ ವೈಸ ಮನ್. ನಾವು ಉಣ್ಣೋ ಆಹಾರದೊಳಗೆ ಇವು ಮಾಂಸ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಅತಿ ಖಾರ, ಅತಿ ಉಪ್ಪು, ಅತಿ ಹುಳಿ, ಇವು ಏನಿರ್ತಾವಲ್ಲ, ಮನಸ್ಸು ಹೆಚ್ಚು ಚಂಚಲ ಮಾಡೋವು ಅನ್ನದಿಂದನೇ. ಅದಕ್ಕೆ ಮನಸ್ಸು ಕಂಟ್ರೋಲ್ ಮಾಡ್ಬೇಕಂತ ಯಾವ ನಿರ್ಣಯ ಮಾಡ್ತಾನೆ ಅವನು ಮೊದಲು ಊಟ ಕಂಟ್ರೋಲ್ ಮಾಡ್ಬೇಕು.
ಆಹಾರ ಕಂಡು.
ಸಾಧ್ಯ ಆದಷ್ಟು ಸಾತ್ವಿಕ, ಸ್ವಲ್ಪ ಹಾಲು ಅನ್ನ, ಮೊಸರು ಅನ್ನ, ಹಾಲು ಮೊಸರು, ಹೈನು, ತುಪ್ಪ, ಹಿಂಗೆ ಸತ್ವಕ್ಕೆ ಸಾತ್ವಿಕ ಒಂದು ಸ್ವಲ್ಪ ಒಂದೇ ಸಾರಿ ಕಂಟ್ರೋಲ್ ಮಾಡೋದು. ಹಂತ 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 ಹಂತವಾಗಿ ಒಂದು ಸ್ವಲ್ಪ ಆಹಾರದ ಪತ್ತೆ ಮಾಡ್ತಾ ಹೋಗ್ಬೇಕು. ತಾಮಸ ಆಹಾರಗಳನ್ನು ತ್ಯಾಗ ಮಾಡಬೇಕು. ಅವಾಗ ಸ್ವಲ್ಪ ಮನಸ್ಸು ನಮ್ಮ ಹಿಡಿದು. ಮೊದಲು ನಾಲಿಗೆ, ಕೈ, ಕಣ್ಣು, ಈ ಕಚ್ಚಿ ಕೈ ಬಾಯಿ ಅಂತಾರೆ, ಇವು ನಮ್ಮ ಕಂಟ್ರೋಲಿಗೆ ಇಟ್ಕೊಂಡ್ರೆ ಆಮೇಲೆ ಮನಸ್ಸು ಕಂಟ್ರೋಲ್ ಆಗ್ತದೆ.